ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ತೈಲವನೆರೆದು. ಕಲ್ಯಾಣವೆಂಬ ಪ್ರಣತೆಯಲ್ಲಿ,
ಕಲ್ಯಾಣವೆಂಬ ಪ್ರಣತೆಯಲ್ಲಿ
ಭಕ್ತಿರಸವೆಂಬ ತೈಲವನೆರೆದು,
ಭಕ್ತಿರಸವೆಂಬ ತೈಲವನೆರೆದು.
ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ.
ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣು. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ, ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ರಂಗು ರಂಗಿನ ಹೂಗಳು ಇರಲು ಪೂಜೆಗೆ ರಂಗುಗಳಿವೆಯೇನು? ರಂಗು ರಂಗಿನ ಹೂಗಳು ಇರಲು ಪೂಜೆಗೆ ರಂಗುಗಳಿವೆಯೇನು? ರಂಗಿನ ಹೂವೇ ನಿನ್ನಾತ್ಮ, ಪೂಜೆ ಎಂಬುದೇ ಪರಮಾತ್ಮ. ರಂಗಿನ ಹೂವೇ ನಿನ್ನಾತ್ಮ, ಪೂಜೆ ಎಂಬುದು ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಬಣ್ಣ ಬಣ್ಣದ ಹಸುಗಳು ಇರಲು ಹಾಲಿಗೆ ಬಣ್ಣವು ಇದೆಯೇನು? ಬಣ್ಣ ಬಣ್ಣದ ಹಸುಗಳು ಇರಲು ಹಾಲಿಗೆ ಬಣ್ಣವು ಇದೆಯೇನು? ಬಣ್ಣದ ಹಸುವೆ ನಿನ್ನಾತ್ಮ, ಬಿಳಿ ನೊರೆ ಹಾಲೆ ಪರಮಾತ್ಮ. ಬಣ್ಣದ ಹಸುವೆ ನಿನ್ನಾತ್ಮ, ಬಿಳಿ ನೊರೆ ಹಾಲೆ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ.
ಅಂಕುಡೊಂಕುಗಳು ಕಬ್ಬಿಗೆ ಇರಲು ಒಳಗಿನ ಸಿಹಿಯು ಡೊಂಕೇನು. ಅಂಕುಡೊಂಕುಗಳು ಕಬ್ಬಿಗೆ ಇರಲು ಒಳಗಿನ ಸಿಹಿಯು ಡೊಂಕೇನೋ. ಡೊಂಕಿನ ಕಬ್ಬೆ ನಿನ್ನಾತ್ಮ, ಸಮನಾದ ಸಿಹಿಯೇ ಪರಮಾತ್ಮ. ಡೊಂಕಿನ ಕಬ್ಬೆ ನಿನ್ನಾತ್ಮ, ಸಮನಾದ ಸಿಹಿಯೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಏರಿಳಿತಗಳು ಅಲೆಗಳಿಗಿರಲು ನೀರಿಗೆ ತಗ್ಗುಗಳಿವೆಯೇನು? ಏರಿಳಿತಗಳು ಅಲೆಗಳಿಗಿರಲು ನೀರಿಗೆ ತಗ್ಗುಗಳಿವೆಯೇನು? ಅಲೆಗಳು ಎಂಬುದೇ ನಿನ್ನಾತ್ಮ, ನೀರು ಎಂಬುದೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಭಜನೆಗೆ ನಾನ ರಾಗಗಳಿರಲು ಭಕ್ತಿಗೆ ರಾಗವು ಇದೆಯೇನು? ಭಜನೆಗೆ ನಾನ ರಾಗಗಳಿರಲು ಭಕ್ತಿಗೆ ರಾಗವು ಇದೆಯೇನು? ಭಜನೆಯು ಎಂಬುದೇ ನಿನ್ನಾತ್ಮ, ಭಕ್ತಿ ಎಂಬುದೇ ಪರಮಾತ್ಮ. ಭಜನೆಯು ಎಂಬುದೇ ನಿನ್ನಾತ್ಮ, ಭಕ್ತಿ ಎಂಬುದೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಸೃಷ್ಟಿಗೆ ಕಮಾನು ಕಂಗಳು ಇರಲು ದೃಷ್ಟಿಗೆ ದೋಷವು ಇದೆಯೇನು? ಸೃಷ್ಟಿಗೆ ಕಮಾನು ಕಂಗಳು ಇರಲು ದೃಷ್ಟಿಗೆ ದೋಷವು ಇದೆಯೇನು? ಕಮಾನು ಕಂಗಳೇ ನಿನ್ನಾತ್ಮ, ನೇರ ದೃಷ್ಟಿಯೇ ಪರಮಾತ್ಮ. ಕಮಾನು ಕಂಗಳೇ ನಿನ್ನಾತ್ಮ, ನೇರ ದೃಷ್ಟಿಯೇ ಪರಮಾತ್ಮ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಪರಮಾತ್ಮ ನಿಶ್ಚಯವಿರುವ. ಪರಮಾತ್ಮ ನಿಶ್ಚಯವಿರುವ. ಇದು ಯಾರ ರಚನೆ ಅಂತ ಗೊತ್ತಾಗಿಲ್ಲ. ಬಹಳ ಜನ ನಾನು ಹಾಡಿರೋದ್ರಿಂದ ನಂದೇ ರಚನೆ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ. ನನ್ನ ರಚನೆ ಅಲ್ಲ ಇದು. ಥಿಯಾಸಾಫಿಕಲ್ ಸೊಸೈಟಿಲಿ ಹಾಡ್ತಿದ್ರು, ಅದು ಸ್ವಲ್ಪ ಸಾಹಿತ್ಯ ವ್ಯತ್ಯಾಸ ವ್ಯತ್ಯಾಸ ಆಗಿತ್ತು. ಆ ತಪ್ಪುಗಳನ್ನೆಲ್ಲ ಸರಿಪಡಿಸಿ ಇದನ್ನು CD ಮಾಡಿದ್ವಿ. ಇನ್ನು ಸಂಗೀತ ಅಂತೂ ಮೊದಲೇ ಅದಕ್ಕೆ ಯಾರು ಹಾಡೋ ನೋಡಿ ಇಟ್ಕೊಂಡಿದ್ರು.
ಹೀಗೆ ಒಟ್ಟು ಪ್ರಚಲಿತ ಆಯಿತು, ಯಾರಿಂದನೂ ಶುರುವಾಗಿದೆ ಅದು. ಆದರೆ ಅದ್ಭುತವಾದ ಹಾಡದು. ನಿನ್ನಾತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ನಿಶ್ಚಲ ನಿಶ್ಚಯ ಕನ್ಫ್ಯೂಷನ್ ಮಾಡ್ಕೊಂತಾರೆ ಕೆಲವರು. ನಿನ್ನ ಆತ್ಮ ನಿಶ್ಚಯವಿರಲು ಅಂದ್ಬಿಡ್ತಾರೆ, ಅದು ಅರ್ಥ ಸೇಮ್ ಬರುತ್ತೆ ಹೆಚ್ಚು ಕಡಿಮೆ. ಆದರೆ ನಿಶ್ಚಲ ಅನ್ನೋದೇ ಸರಿ. ಆತ್ಮಕ್ಕೆ ಬಂದಾಗ ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ನಿಶ್ಚಲ ಅಂದರೆ ಚಂಚಲತೆಗೆ ವಿರುದ್ಧವಾದದ್ದು, ಗೊತ್ತಾಯ್ತಲ್ವ? ನಿಶ್ಚಯ ಅಂದ್ರೇನು?
ದೃಢತೆ.
ಗ್ಯಾರಂಟಿ.
ಯಾರು?
ಗ್ಯಾರಂಟಿ ಸ್ಕೀಮ್ಗಳು ಬಂದವಲ್ಲ ಈಗೆಲ್ಲ. ನಿಶ್ಚಯ ಅಂದ್ರೆ ಗ್ಯಾರಂಟಿ, ಅಂದರೆ ದೃಢವಾಗಿದೆ. ಅಂದರೆ ಪರಮಾತ್ಮ, ನೀನು ಆತ್ಮ ಎಷ್ಟು ಸಾಧನೆ ಮಾಡ್ತೀಯೋ, ಎಷ್ಟು ಗಟ್ಟಿ ಆಗ್ತೀಯೋ, ನೀನು ನಿಶ್ಚಲವಾಗಿದ್ದಷ್ಟು ಪರಮಾತ್ಮ ಗ್ಯಾರಂಟಿ, ಅವನ ಕೃಪೆ ಆಗತ್ತೆ ಎನ್ನುವಂಥದ್ದು. ನಿನ್ನ ಆತ್ಮ ನಿಶ್ಚಲವಿರಲು ಪರಮಾತ್ಮ ನಿಶ್ಚಯವಿರುವ. ಇನ್ನು ಆರು ನುಡಿಯಲ್ಲಿ ಅಲ್ಲಿ ಅವ್ರು ಹೇಳೋದೇನಂತಂದ್ರೆ, ಪರಮಾತ್ಮನಿಗೆ ಭೇದ ಇರ್ತದೆ, ಆತ್ಮನಿಗೆ ಭೇದ ಇರ್ತದೆ, ಪರಮಾತ್ಮನಿಗೆ ಭೇದ ಇಲ್ಲ. ರಂಗು ರಂಗಿನ ಹೂಗಳು ಇರಲು ಪೂಜೆಗೆ ರಂಗುಗಳಿವೆ ಏನು? ಅಂದ್ರೆ ಹೂಗಳು ಅನೇಕ ರಂಗ, ಕಲರ್ ಹೂವಿರ್ತವೆ, ಪರಿಮಳ ಬೇರೆ ಇರ್ತದೆ, ಆಕಾರ ಬೇರೆ ಇರ್ತದೆ, ಆದ್ರೆ ಪೂಜೆಗೆ ಆಕಾರ ಇಲ್ಲ. ಹಾಗೆ ರಂಗು ಅಂದ್ರೆ ಬಣ್ಣ, ರಂಗಿನ ಹೂವೇ ನಿನ್ನ ಆತ್ಮ. ಅಂದ್ರೆ ಆತ್ಮ ದೇಹದ ಜೊತೆ ಬೆರ್ತಾಗ, ಅಂದ್ರೆ ಆತ್ಮಕ್ಕೆ ಅಸ್ತಿತ್ವ ಬರೋದು ದೇಹ ಬಂದ್ಮೇಲೆ. ದೇಹ ಇಲ್ಲ ಅಂದ್ರೆ ಆತ್ಮಕ್ಕೆ ಅಸ್ತಿತ್ವವೇ ಇಲ್ಲ. ಹಾಗೆ ಈ ಜಗತ್ತು ಇದ್ರೆ ಪರಮಾತ್ಮನಿಗೆ ಅಸ್ತಿತ್ವ ಇಲ್ಲ ಅಂತಂದ್ರೆ, ಜಗತ್ತಿಲ್ಲ ಅಂದ್ರೆ ಪರಮಾತ್ಮನೂ ಇಲ್ಲ. ಆದ್ರಿಂದ ರಂಗಿನ ಹೂವೇ ನಿನ್ನ ಆತ್ಮ ಅಂದ್ರೆ ನಿನ್ನ ಬಣ್ಣ, ಜಾತಿ, ಕುಲ, ಗೋತ್ರ ಇವೆಲ್ಲ ಆತ್ಮನಿಗಿರ್ತದೆ, ಆದ್ರೆ ಪರಮಾತ್ಮನಿಗೆ ಇರೋದಿಲ್ಲ. ಪೂಜೆ ಎಂಬುದೇ ಪರಮಾತ್ಮ. ಹೂಗಳು ಆತ್ಮ, ಜೀವಾತ್ಮ ಇದ್ದಂಗೆ ಪರಮಾತ್ಮ ಪೂಜೆ ಇದ್ದ ಹಾಗೆ. ಅಂದ್ರೆ ಏಕ ಪರಮಾತ್ಮ ಒಂದೇ, ಒಬ್ಬನೇ ಅನ್ನುವಂಥ ಅರ್ಥ. ಆಮೇಲೆ ಮುಂದೆ ಹೇಳ್ತಾರೆ, ಬಣ್ಣ ಬಣ್ಣದ ಹಸುಗಳು ಇರಲು ಹಾಲಿಗೆ ಬಣ್ಣವೂ ಇದೆ ಎನ್ನ. ಬಣ್ಣದ ಹಸುವೇ ನಿನ್ನ ಆತ್ಮ, ಬಿಳಿ ನೊರೆ ಹಾಲೆ ಪರಮಾತ್ಮ. ಹಾಲಿಗೆ ಬಣ್ಣ ಇರೋದಿಲ್ಲ ಅಲ್ವಾ? ಎಲ್ಲ ಹಸುಗಳು ಕರೆದಿದ್ದ ಹಾಲು ಒಂದೇ. ಆದರೆ ಇತ್ತೀಚೆಗೆ ಅದರಲ್ಲೂ ಮತ್ತೆ ವ್ಯತ್ಯಾಸ ಶುರುವಾಗಿದೆ. ಈ ಜರ್ಸಿ ಆಕಳ ಹಾಲೇ ಬೇರೆ ಆಗುತ್ತೆ, ಬಣ್ಣ ಹೆಂಗಿರುತ್ತೋ ಗೊತ್ತಿಲ್ಲ ನನಗೆ, ರುಚಿ ಅಂತೂ ಚೇಂಜ್ ಆಗುತ್ತೆ, ಗೊತ್ತಾಯ್ತಾ? ಅದೇ ದೇಶಿ ಆಕಳ ಹಾಲು, ಅದರಲ್ಲೂ ಕೂಡ ಹಾಲಿನಲ್ಲಿ ಸೂಕ್ಷ್ಮ ಗಮನಿಸಿದ್ರೆ ರುಚಿ ವ್ಯತ್ಯಾಸ ಗೊತ್ತಾಗುತ್ತೆ. ಬಣ್ಣ ಏನಾಗುತ್ತೋ ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತು, ಗೊತ್ತಾಯ್ತಲ್ಲ? ಅಂದರೆ ಹಾಲಿಗೆ ಬಣ್ಣ ಇಲ್ಲ, ಹಸುಗಳಿಗೆ ಬಣ್ಣ ಇದೆ, ಹಸುಗಳಿಗೆ ಬಣ್ಣ ಹೇಗಿದೆಯೋ ಹಾಗೆ ಜೀವಾತ್ಮನಿಗೆ ಬಣ್ಣ ಇದೆ, ಜಾತಿ ಕುಲ ಗೋತ್ರ ಎಲ್ಲ ಇದೆ. ಆದರೆ ಪರಮಾತ್ಮನಿಗೆ ಇಲ್ಲ. ಬಣ್ಣದ ಹಸುವೆ ನಿನ್ನಾತ್ಮ, ಬಿಳಿ ನೊರೆ ಹಾಲೆ ಪರಮಾತ್ಮ. ಅಂಕುಡೊಂಕುಗಳು ಕಬ್ಬಿಗೆ ಇರಲು ಒಳಗಿನ ಸಿಹಿಯು ಡೊಂಕೇನು. ಕಬ್ಬು ಗೊತ್ತಿದೆ ನಿಮಗೆಲ್ಲ, ಹೇಗೆಗೋ ಬೆಳೆಯುತ್ತೆ, ಡೊಂಕು ಡೊಂಕಾಗಿ ಬೆಳೆಯುತ್ತೆ, ಕೆಲವು ದಪ್ಪ ಇರ್ತವೆ, ಕೆಲವು ತೆಳ್ಳಗಿರ್ತವೆ. ಆದರೆ ಸಿಹಿ ಮಾತ್ರ ವ್ಯತ್ಯಾಸ ಆಗಲ್ಲ ಅಂತ, ಸಿಹಿಗೆ ಡೊಂಕಿಲ್ಲ. ಹಾಗೆ ಪರಮಾತ್ಮನಲ್ಲಿ ಡೊಂಕಿಲ್ಲ, ಆತ್ಮನ ಜೀವಾತ್ಮನಲ್ಲಿ. ಅದಕ್ಕೆ ಬರೀ ಆತ್ಮ ಅನ್ನೋದಕ್ಕಿಂತ ಜೀವಾತ್ಮ ಅಂತ ಬಳಸಿದ್ರೆ ಚೆನ್ನಾಗಿರುತ್ತೆ. ಅರ್ಥ ಹೇಳುವಾಗ, ಹಾಡುವಾಗ ಆತ್ಮ ಅಂತಾನೆ ಹಾಡಬೇಕು, ಅವಾಗೇನು ಮಾಡೋಕ್ಕಾಗಲ್ಲ. ಆದರೆ ಅರ್ಥ ಹೇಳುವಾಗ ಜೀವಾತ್ಮ ಮತ್ತು ಪರಮಾತ್ಮ ಅಂತ ಬಳಸಿದ್ರೆ ಬಹಳ ಒಳ್ಳೇದಾಗತ್ತೆ ಅಂತ ಅನ್ಸುತ್ತೆ. ಆಮೇಲೆ ಮುಂದೆ ಹೇಳ್ತಾರೆ, ಏರಿಳಿತಗಳು ಅಲೆಗಳಿಗಿರಲು ನೀರಿಗೆ ತಗ್ಗುಗಳಿವೇನು. ಏರಿಳಿತಗಳು ಅಲೆಗಳಿಗಿರಲು, ಏರಿಳಿತ ಅಲೆಗಳಿಗಿರ್ತದೆ ಗೊತ್ತಿದೆ ನಿಮಗೆಲ್ಲ. ಅಲೆಗಳು ಏರ್ತಿರ್ತದೆ, ಬೀಳ್ತಿರ್ತದೆ, ಏಳ್ತಿರ್ತದೆ, ಬೀಳ್ತದೆ. ಆದರೆ ನೀರು ಒಂದು ಸಮಪಾತಳಿಗೆ ನಿಂತ ಮೇಲೆ ಅದರಲ್ಲೇನು ತಗ್ಗಿರಲ್ಲ. ಹಾಗೆ ಪರಮಾತ್ಮನಲ್ಲಿ ಏರಿಳಿತಗಳಿಲ್ಲ, ಭೇದಗಳಿಲ್ಲ, ಅವನೇ ಪರಮಾತ್ಮ. ಆಮೇಲೆ ಅಂದರೆ ಪರಮಾತ್ಮನ ಸೃಷ್ಟಿಯಲ್ಲಿ ಭೇದ ಇದೆ, ಅರ್ಥ ಆಗುತ್ತಲ್ವಾ? ಪರಮಾತ್ಮನಲ್ಲಿ ಭೇದ ಇಲ್ಲ, ಪರಮಾತ್ಮನ ಸೃಷ್ಟಿಯಲ್ಲಿ ಭೇದ ಇದೆ. ಈ ಭೂಮಿ ಒಂದೇ ಸಮ ಇಲ್ಲ, ದೇಶಗಳು ಒಂದೇ ಸಮ ಇಲ್ಲ, ಗ್ರಹಗಳು ಕೂಡ ಒಂದೇ ಸಮ ಇಲ್ಲ, ನಕ್ಷತ್ರಗಳು ಒಂದೇ ಸಮ ಇಲ್ಲ. ಸೃಷ್ಟಿಯಲ್ಲಿ ಭೇದ ಇದೆ, ಆದರೆ ಪರಮಾತ್ಮನಲ್ಲಿ ಭೇದ ಇಲ್ಲ. ಮುಂದೆ ಹೇಳ್ತಾರೆ, ಭಜನೆಗೆ ನಾನಾ ರಾಗಗಳಿರಲು ಭಕ್ತಿಗೆ ರಾಗವೂ ಇದೆ ಏನು. ಭಕ್ತಿಗೆ ರಾಗ ಇಲ್ಲ, ಭಜನೆಗೆ ರಾಗ ಇದೆ. ಒಂದೊಂದು ಹಾಡಿಗೂ ಒಂದೊಂದು ರಾಗ ಬಳಸ್ಬೋದು. ಭಜನೆಗೆ ನಾನಾ ರಾಗಗಳಿರಲು ಭಕ್ತಿಗೆ ರಾಗವೂ ಇದೆ ಏನು. ಭಜನೆಯು ಎಂಬುದೇ ನಿನ್ನಾತ್ಮ, ಭಕ್ತಿ ಎಂಬುದೇ ಪರಮಾತ್ಮ. ಭಕ್ತಿ ಅಂದರೆ ಪರಮಾತ್ಮ ಏಕ, ಏಕಂ ಸತ್ ವಿಪ್ರ ಬಹುಧಾ ವದಂತಿ ಅಂತ ಒಂದು ಮಾತು ಬರುತ್ತೆ ಶ್ರುತಿನಲ್ಲಿ, ಉಪನಿಷತ್ತುಗಳಲ್ಲಿ. ಆ ಸತ್ಯ ಪರಮಾತ್ಮ ಒಬ್ಬನೇ, ಏಕಂ ಸತ್ ವಿಪ್ರ ಬಹುಧಾ ವದಂತಿ. ಅಂದರೆ ಜ್ಞಾನಿಗಳು ಗುರುಗಳು ಅವನನ್ನು ಬೇರೆ ಬೇರೆ ಥರ ಚಿತ್ರಿಸ್ತಾರೆ. ಯಾಕೆಂದರೆ ಸಾಧಕನಿಗೆ ಸುಲಭ ಆಗಲಿ ಅಂತ, ಸಾಧನೆ ಮಾಡಲಿಕ್ಕೆ ಅದು ಅವನು ಕಂಡಂಥ ರೀತಿಯಲ್ಲಿ. ಯಾರೋ ತನ್ನ ಸಾಕ್ಷಾತ್ಕಾರ ಸಂದರ್ಭದಲ್ಲಿ ಶಿವನ ಕಾಣ್ತಾನೆ, ಯಾರೋ ವಿಷ್ಣುನ ಕಾಣ್ತಾನೆ, ಅವನು ತನ್ನ ಶಿಷ್ಯರಿಗೆ ಅದನ್ನೇ ಹೇಳ್ಕೊಡ್ತಾನೆ. ಈಗ 20ನೇ ಶತಮಾನದಲ್ಲಿ, 21ನೇ ಶತಮಾನದಲ್ಲಿ ಧ್ಯಾನ ಪದ್ಧತಿಗಳು ಜಾಸ್ತಿ ಆಗಿದ್ದಾವೆ. ಅದು ಬಹಳ ಒಳ್ಳೆ ಬೆಳವಣಿಗೆ. ಧ್ಯಾನವನ್ನು ಮಾಡಿ, ನೀವು ಯಾವ್ದಾದ್ರು ಕಂಡುಕೊಳ್ಳಿ, ಧ್ಯಾನ ಮಾಡಿ ಅಂತಕ್ಕಂಥದ್ದು. ಆದರೆ ಇಲ್ಲಿ ಸಮಸ್ಯೆ ಬಂದಿರೋದೇನು ಅಂದರೆ, ದೀರ್ಘಾವಧಿ ಧ್ಯಾನಕ್ಕೆ ತಯಾರಿಲ್ಲ. ಬೇಗ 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 ಧ್ಯಾನ ಮಾಡಿ ಮತ್ತೆ ತನ್ನ ಪಂಥ ಬೆಳೆದು ಜನ ಜಾಸ್ತಿಯಾಗಿ ಮಠ ದೊಡ್ಡದು ಕಟ್ಟಿ ಇದು ಬಂದ್ಬಿಟ್ಟಿದೆ. ಆದ್ದರಿಂದ ಧ್ಯಾನದಲ್ಲಿ ಸಿದ್ಧರು ತುಂಬ ಕಡಿಮೆ ಆಗಿದ್ದಾರೆ. ಧ್ಯಾನ ಸಿದ್ಧಿ ಇರಬೇಕಾದ್ರೆ ನಿರಂತರವಾಗಿ 12 ವರ್ಷ, 15 ವರ್ಷ, 20 ವರ್ಷ ಸಾಧನೆ ಮಾಡಬೇಕಾಗ್ತದೆ. ಸುಮ್ಮನೆ ಧ್ಯಾನ ಸಿದ್ಧಿ ಆಗಲ್ಲ. ಆದರೆ ಖಂಡಿತ ಸಿದ್ಧಿ ಆಗತ್ತೆ, ಖಂಡಿತ. ಆದರೆ ನಿರಂತರ ಪ್ರಯತ್ನ ಬೇಕು. ಆಮೇಲೆ ಮುಂದೆ ಹೇಳ್ತಾರೆ, ಸೃಷ್ಟಿಗೆ ಕಮಾನು ಕಂಗಳು ಇರಲು ದೃಷ್ಟಿಗೆ ದೋಷವೂ ಇದೆಯನ್ನು. ಅಂದರೆ ಕಣ್ಗಳಲ್ಲಿ ದೋಷ ಇದ್ದರೆ ಬೇರೆ ಬೇರೆ ಥರ ಬೇರೆ ಬೇರೆ ಥರ ಬಣ್ಣಗಳು ಕಾಣಬೇಕು. ಕಮಾನು ಅಂದ್ರೆ ಇಲ್ಲಿ ಕಾಮನ ಬಿಲ್ಲು, ಗೊತ್ತಾಯ್ತಲ್ವಾ? ಕಾಮನ ಬಿಲ್ಲಿಗೆ ಕಮಾನು ಅಂತ ಕಟ್ಟಿದ್ದಾರೆ, ಹೇಳ್ತಾರೆ. ಕಾಮನ ಬಿಲ್ಲು ಕಮಾನು ಕಟ್ಟಿದೆ ಒಂದು ಪದ್ಯ ಇತ್ತು ನಾವು ಚಿಕ್ಕವರಿದ್ದಾಗ, ಮರ್ತೋಗಿದೆ. ಹಾಗೆ ಅದಕ್ಕೆ ಬಣ್ಣ ಬಣ್ಣದ ಏನು ವ್ಯತ್ಯಾಸ ಇರ್ತದೆ ಕಾಮನ್ ಬಿಲ್ಲಿಗೆ, ಹಾಗೆ ಕಣ್ಣು ನೋಡೋ ದೃಷ್ಟಿಕೋನ ಬದಲಾವಣೆ ಇರುತ್ತೆ. ಆದರೆ ದೃಷ್ಟಿ, ನೇರ ದೃಷ್ಟಿ ಪರಮಾತ್ಮ, ಪರಮಾತ್ಮನಲ್ಲಿ ಭೇದ ಇಲ್ಲ. ಇದರ ಒಟ್ಟು ಈ ಹಾಡಿನ ತಾತ್ಪರ್ಯ ಏನಪ್ಪಾ ಅಂತಂದರೆ, ಜೀವಾತ್ಮನಲ್ಲಿ ಭೇದ ಇರ್ಬೋದು, ಮನುಷ್ಯರಲ್ಲಿ ಭೇದ ಇರ್ಬೋದು, ಆದರೆ ಸಾಕ್ಷಾತ್ಕಾರ ಜೀವಿಯಲ್ಲಿ ಪರಮಾತ್ಮನಲ್ಲಿ ಭೇದ ಇಲ್ಲ. ಅದಕ್ಕೆ ಶರಣರು, ಸಂತರು ಯಾರು ದೇವರನ್ನು ಕಂಡಿದ್ದಾರೆ ಅವರು ಕೂಡ ಭೇದ ಮಾಡಲ್ಲ. ಅವರೆಲ್ಲರನ್ನೂ ಕೂಡಿಸ್ಕೊಂಡು ಹೋಗ್ತಾರೆ, ಎಲ್ಲರನ್ನೂ ಹೊಂದಿಸ್ಕೊಂಡು ಹೋಗ್ತಾರೆ, ಅಂಥವರನ್ನು ಪ್ರೀತಿಸ್ತಾರೆ. ಅದೇ ವಿಶೇಷ. ಆದ್ದರಿಂದ ಅಂತಹ ಆ ಪರಮಾತ್ಮನನ್ನು ನಾವೆಲ್ಲರೂ ಆರಾಧಿಸೋಣ, ಆನಂದ ಪಡೋಣ. ಅದಕ್ಕಾಗಿ ಅಂದರೆ ಈಗ ಉಪವಾಸಕ್ಕೇನು ಬಂದಿದ್ದೀರಾ, ಉಪವಾಸ ನಿಮ್ಮ ಜೀವನದ ಒಂದು ನೆಪ. ಅಂದರೆ ಆರೋಗ್ಯ ಕೆಟ್ಟಿದ್ದಕ್ಕೋ ಅಥವಾ ಸ್ಥೂಲಕಾಯ ಆಗಿದ್ದಕ್ಕೋ ಅಥವಾ ಈ ಆಶ್ರಮದಲ್ಲಿದ್ದು ಈ ಪ್ರಕೃತಿ ಸೌಂದರ್ಯ ಅನುಭವಿಸ್ಬೇಕು ಅಂತನೋ, ಯಾವುದೇ ಕಾರಣಕ್ಕೆ ನೀವು ಉಪವಾಸಕ್ಕೆ ಬಂದರೂ ಕೂಡ ಇಲ್ಲಿ ಸಿಗ್ತಕ್ಕಂಥ ಆಧ್ಯಾತ್ಮ ಜ್ಞಾನವನ್ನು ಪಡ್ಕೋಬೇಕು. ಧ್ಯಾನ, ಎರಡೊತ್ತು ಧ್ಯಾನ ಇರುತ್ತೆ, ಬೆಳಗ್ಗೆ ಸಂಜೆ ಪ್ರಾರ್ಥನೆ ಚಿಂತನೆ ಇರುತ್ತೆ. ಆ ಸಂದರ್ಭದಲ್ಲಿ ನೀವು ಪ್ರವಚನಗಳನ್ನು ಕೇಳ್ತೀರಾ, ಪ್ರಾರ್ಥನೆಯಲ್ಲಿ ಭಾಗವಹಿಸ್ತೀರಾ. ಜೊತೆಗೆ ಅಲ್ಲೂ ಕೂಡ ಅರ್ಧ ಗಂಟೆ ಡಿಸ್ಕಷನ್ಗೆ ಏನು ಅವಕಾಶ ಇರುತ್ತೆ. ನಿಮ್ಗೇನೇ ಸಂಶಯಗಳು ಬರಲಿ ಚರ್ಚೆ ಮಾಡೋಣ, ನನಗೆ ಗೊತ್ತಿಲ್ಲದಿದ್ದರೆ ಮತ್ತೆ ತಿಳಿದು ಹೇಳಕ್ಕೆ ಬರುತ್ತೆ.
ನಾನು ತಿಳ್ಕೊಂಡು ಹೇಳ್ತೀನಿ. ಆದರೆ ಡಿಸ್ಕಷನ್ನೇ ಶುರು ಆಗಲಿಲ್ಲ ಅಂದರೆ, ಯಾಕೆ ವಾಸಂತಿ ಮೇಡಮ್ಗೆಲ್ಲ ಅವ್ರು ನೋಡಿದ್ರೆ ಖುಷಿ ಪಡ್ತಾರೆ. ಯಾಕೆ ಅಂದರೆ ಅವ್ರು ಡಿಸ್ಕಷನ್ ಶುರು ಮಾಡ್ತಾರೆ ಯಾವುದಾದ್ರು ಒಂದು ವಿಷಯ ತಕ್ಕೊಂಡು. ಅದು ಎಷ್ಟರ ಮಟ್ಟಿಗೆ ಅಂದರೆ ಸಮಯ ಈಗ ಸಾಕಾಗ್ತಾ ಇಲ್ಲ. ಈಗ ಇವತ್ತು ಮಧ್ಯಾಹ್ನ ಬೆಳಿಗ್ಗೆ ಸಮಯ ಭಾಳ ಅರ್ಧ ಗಂಟೆ ಮೀರಿ ಹೋಗ್ಬಿಟ್ಟಿತ್ತು. ಅದಕ್ಕೆ ಡಿಸ್ಕಷನ್ನು ಇರಲಿ. ನೀವು ಆಮೇಲೆ ಪುಸ್ತಕಗಳನ್ನು ಓದಿ, ಅದು ಬಹಳ ಮುಖ್ಯವಾದದ್ದು. ಓದೋದನ್ನು ರೂಢಿಸ್ಕೊಳ್ಳಿ, ಪುಸ್ತಕಗಳನ್ನು ತಗೊಂಡು ಓದಿ, ಪುಸ್ತಕಗಳನ್ನು ಇಟ್ಕೊಳ್ಳಿ. ಜೊತೆಗೆ ನೀವು ಓದದೇ ಇದ್ದರೂ ಕೂಡ ಮನೇಲಿ ತೊಗೊಂಡೋಗಿ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೊಡಿ ಪುಸ್ತಕವನ್ನು. ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಮಕ್ಕಳಿಗಿಂತ ಪುಸ್ತಕಗಳನ್ನು ಜನರಲ್ ಬುಕ್ಸ್ ಓದೋದು ಕಲಿಸ್ಬೇಕು. ಈಗಿನ ಮಕ್ಕಳು ಓದೋದು ಬಿಡ್ತಾ ಇದ್ದಾರೆ, ಅದನ್ನು ಓದೋದನ್ನು ಕೂಡ ಕಲಿಸ್ಬೇಕು. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.